ಮಂಗಳೂರಿನಲ್ಲಿ ನಡೆದ ಸುಹಾಸ್ ಶೆಟ್ಟಿ ಹತ್ಯೆ ಹಿನ್ನೆಲೆಯಲ್ಲಿ ಕುಶಾಲನಗರದ ಹಿಂದೂ ಸುರಕ್ಷಾ ಸಮಿತಿ ವತಿಯಿಂದ ಶ್ರದ್ಧಾಂಜಲಿ ಹಾಗೂ ಪ್ರತಿಭಟನೆ ಕುಶಾಲನಗರದ ಗಣಪತಿ ದೇವಾಲಯದ ಮುಂಭಾಗ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಹಿಂದೂಪರ ಸಂಘಟನೆಗಳ ಪ್ರಮುಖರು, ಕಾರ್ಯಕರ್ತರು ಘಟನೆಯನ್ನ ಖಂಡಿಸಿ ಹತ್ಯೆ ಆರೋಪಿಗಳ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೊಲೆಗಡುಕರನ್ನ ಬಂಧಿಸುವಂತೆ ಘೋಷಣೆ ಮೂಲಕ ಒತ್ತಾಯಿಸಿದರು.
ಧಿಕ್ಕಾರ, ಧಿಕ್ಕಾರ! ಎಚ್ಚರಗೊಳ್ಳಿ, ಎಚ್ಚರಗೊಳ್ಳಿ!
ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಮಂಗಳೂರಿನಲ್ಲಿ ಜನಸಂದಣಿ ನಡುವೆ ಹಿಂದೂ ಕಾರ್ಯಕರ್ತನ ಹತ್ಯೆ ಭಯಾನಕವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ಸುಹಾಸ್ ಶೆಟ್ಟಿಯ ಹತ್ಯೆಯಾಗಿದೆ. ಅದರಲ್ಲೂ ಕೂಡ ಎಲ್ಲ ಸಿಟಿಯ ಮಧ್ಯದಲ್ಲೇ ಜನ ನೋಡ್ತಾ ಇರಬೇಕಾದ್ರೆ ಜನಸಂದಣಿ ಇರುವಂಥ ಜಾಗದಲ್ಲಿ ಹತ್ಯೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸುಮಾರು ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಒಂದು ರೀತಿಯಲ್ಲಿ ತೊಗ್ಲಕ್ ಸರ್ಕಾರ ಅಂತ ಹೇಳಬೇಕಾಗ್ತದೆ, ತಾಲಿಬಾನ್ ಸರ್ಕಾರ ಅಂತ ಹೇಳಬೇಕಾಗ್ತದೆ. ಅಂಥ ಸರ್ಕಾರಕ್ಕೆ ಸರ್ಕಾರದವರು ಈ ಕುಮ್ಮಕ್ಕು ಕೊಡೋದ್ರಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 36 ಕೊಲೆಗಳಾಗಿವೆ. ಅದರಲ್ಲಿ ಕೂಡ ಕೊಲೆ ಆದರೂ ಕೂಡ ಕೊಲೆ ಮಾಡುವವರೇ ಒಬ್ಬರು, ಒಪ್ಕೊಳ್ಳೋರೇ ಒಬ್ಬರು. ಆ ರೀತಿಯ ಸಿಸ್ಟಮನ್ನು ಕೂಡ ಈ ಜಿಹಾದಿ ವಿರೋಧಿ ಮುಸ್ಲಿಮ್ಸರು ಈ ರೀತಿಯ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಅವರ ಮೇಲೆ ಕ್ರಮವನ್ನು ಸರಿಯಾಗಿ ಸರ್ಕಾರ ತಗೊಳ್ತಿಲ್ಲ. ಇದಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಏಕಂತ ಹೇಳಿದ್ರೆ ಪಾಕಿಸ್ತಾನದ ಮೇಲೆ ವಾರ್ ಮಾಡಬೇಕು ಅಂತ ಹೇಳಿದ್ರೆ ಇದೇ ಸಿದ್ದರಾಮಯ್ಯನವರು ಪಾಕಿಸ್ತಾನದ ಮೇಲೆ ವಾರ್ ಮಾಡಬೇಕಾಗಿಲ್ಲ ಅಂತ ಹೇಳಿದ ವಿಚಾರವನ್ನು ಹೇಳಿದರು. ಅದಾದ ನಂತರ ಇಡೀ ದೇಶದಲ್ಲಿ ವಿರೋಧ ಬಂದಂಥ ಸಂದರ್ಭದಲ್ಲಿ ಅವರು ಯೂ ಟರ್ನನ್ನು ಕಾಣೋದನ್ನು ತಾವು ನೋಡಿದಿರಿ. ಹಾಗಾಗಿ ಇವತ್ತು ನಮ್ಮ ಏನು ಬಾಂಬ್ ಹಾಕಿದಂಥ ಒಬ್ಬ ನಮ್ಮ ಹೋಟೆಲ್ ಹಾಕಿದಂಥವ್ರಿಗೆ ಕೂಡ ಅವರೆಲ್ಲ ನನ್ನ ಸಹೋದರರು ಅಂತ ಹೇಳಿದಂಥ ಒಬ್ಬ DCM ಇರಬೇಕಾದ್ರೆ ಇವತ್ತು ನಿಜವಾಗಲೂ ಕೂಡ ಹಿಂದೂಗಳಿಗೆ ಈ ಕರ್ನಾಟಕದಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ ಇಚ್ಛೆ ಪಡ್ತೇನೆ. ನಾವೆಲ್ಲರೂ ಕೂಡ ಎಚ್ಚರದಿಂದ ಇರುವಂಥ ಕೆಲಸವನ್ನು ಹಿಂದೂಗಳು ಮಾಡಬೇಕಾಗ್ತದೆ. ಯಾಕೆಂದರೆ ಇವತ್ತು ಅವರ ತೀರ್ಮಾನ ಒಬ್ಬೊಬ್ಬರ ನಾಯಕರನ್ನ ಇಟ್ಕೊಂಡು ಹಿಂದೂ ನಾಯಕರುಗಳನ್ನೇ ಟಾರ್ಗೆಟ್ ಮಾಡಿ ಕೊಲ್ಲುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ. ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಆದಷ್ಟು ಬೇಗನೆ ಅವ್ರನ್ನ ಬಂಧನ ಮಾಡುವಂಥ ಕೆಲಸವನ್ನು ಮಾಡಬೇಕು. ಎಲ್ಲರಿಗೂ ಕಂಡಾಗೆ ಅದರ ಜೊತೆಗೆ TV ಮಾಧ್ಯಮದಲ್ಲಿ ಕೂಡ ರೆಕಾರ್ಡ್ ಆಗಿದ್ರು ಕೂಡ ಇವತ್ತಿನವರೆಗೆ ಬಂಧನ ಮಾಡಿಲ್ಲ ಅಂತ ಹೇಳಿದ್ರೆ ಆ ಬಂಧನ ಮಾಡೋದಕ್ಕೂ ಬೇರೆ ಒಬ್ಬರನ್ನ ಕಳಿಸುವಂಥ ವ್ಯವಸ್ಥೆ ಮಾಡ್ತಾರೆ. ನಿಜವಾಗ್ಲೂ ಕೂಡ ಯಾರು ಕೊಲೆಗಡುಕರಿದ್ರೆ ಅವ್ರನ್ನ ಬಂಧನ ಮಾಡುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇಲ್ಲ, ಅವರಿಗೆ ಕುಮ್ಮಕ್ಕು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದನ್ನು ತೀವ್ರವಾಗಿ ನಾವೆಲ್ಲರೂ ಕೂಡ ಖಂಡಿಸ್ತೇವೆ ಅಂತ ಹೇಳಿ ಇಚ್ಛೆ ಪಡ್ತೇನೆ.
ಹೋಮ್ ಮಿನಿಸ್ಟರ್
ಏನೋ ಅಡ್ಡಗೋಡೆಯಲ್ಲಿ ದೀಪ ಇಟ್ಟಾಗೆ ಆಚೆಗೂ ಮಾತಾಡ್ತಾರೆ, ಈಚೆಗೂ ಮಾತಾಡ್ತಾರೆ,
ಅಲ್ಲ, ನನಗೇನು ಗೊತ್ತೇ ಇಲ್ಲ, ತಿಳ್ಕೊಂಡು ಹೇಳ್ತೀನಿ, ನನಗೇನು ಗೊತ್ತೇ ಇಲ್ಲ, ತಿಳ್ಕೊಂಡು.
ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳ್ತಾರೆ. ಮತ್ತು ಅವರಿಗೆ ಓನ್ ಡಿಸಿಷನ್ ತಗೊಳ್ಳೋಂಥ ಅಧಿಕಾರನೂ ಕೂಡ ಇಲ್ಲ. ಅದನ್ನು ಕೂಡ CMನ ಕೇಳೇ ಮಾಡಬೇಕು, ಡೆಪ್ಯೂಟಿ CMನ ಕೇಳಿ ಮಾಡಬೇಕಂತ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಹೋಮ್ ಮಿನಿಸ್ಟರ್ ಅಂತ ಹೇಳಿದ್ರೆ ನಮ್ಮ ಅಶೋಕ್ ಇದ್ದಾಗ ಯಾರನ್ನ ಕೇಳ್ತಿದ್ದಿಲ್ಲ. ಎಲ್ಲಿ ತೊಂದರೆ ಆದ ಸಂದರ್ಭದಲ್ಲಿ ಏನು ಡಿಸಿಷನ್ ತಗೊಳ್ಬೇಕು ಅವ್ರು ತಗೊಳ್ತಾ ಇದ್ರು. ಅದಾದ ನಂತರ ಮುಖ್ಯಮಂತ್ರಿಗೆ ಬ್ರೀಫ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ರು. ಆದರೆ ಈಗಿನ ಸರ್ಕಾರದಲ್ಲಿ ಡಿಪ್ಯೂಟಿ CMನ ಕೇಳಬೇಕು, ಮುಖ್ಯಮಂತ್ರಿನ ಕೇಳಬೇಕು, ಏನು ಕ್ರಮ ತಗೊಳ್ಬೇಕು ಅಂತ ಹೇಳ್ತಾ ಚಿಂತನೆಯನ್ನು ಕೇಳಿ ಅವ್ರು ಕೇಳಿದ್ರೆ ತಗೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಾನು ಹೇಳೋದಿದ್ರೆ ಏನು ನಮ್ಮ ಎಲ್ಲ ಜನಸಂದಣಿ ಇರುವಂಥ ಜಾಗದಲ್ಲಿ ಮರ್ಡರ್ ಮಾಡಿದ್ದನ್ನು ಎಲ್ಲರೂ ಕೂಡ TV ಮಾಧ್ಯಮದಲ್ಲಿ ನೋಡಿದ್ದೇವೆ. ಹಾಗಾಗಿ ಅವ್ರನ್ನ ಕಂಡಲ್ಲಿ ಗುಂಡಿಕ್ಕುವಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ ಅಂತ ಒತ್ತಾಯ ಕೂಡ ಆಗ್ತದೆ.
ಸರ್, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ?
ಕರ್ನಾಟಕದಲ್ಲಿ ಕಂಪ್ಲೀಟ್ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇದೊಂದು ತಾಲಿಬಾನ್ ಸರ್ಕಾರ ಆಗೋಗ್ಬಿಟ್ಟಿದೆ. ಬರೀ ಆ ವರ್ಗದವರಿಗೆ ಮಾತ್ರ ಒತ್ತು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ನೀವು ಬಡ್ಜೆಟಲ್ಲಿ ಕೂಡ ನೋಡಿದ್ರಿ, ಅವರಿಗೆ ಕೂಡ ಸಪ್ರೇಟ್ ಬಡ್ಜೆಟನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇರುವಂಥವರು ಭಾರತೀಯರು ಎಲ್ಲರೂ ಹಿಂದೂಗಳಾಗಿರ್ಬೇಕಾಗ್ತದೆ. ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತಂದರೆ ಇನ್ನು ಯಾವುದೇ ರಾಜ್ಯದಲ್ಲಿ ರಕ್ಷಣೆ ಸಿಗ್ತದೆ? ಕಾಂಗ್ರೆಸ್ ಸರ್ಕಾರ ಇರುವಲ್ಲೆಲ್ಲವೂ ಕೂಡ ಈ ರೀತಿ ಕುಮ್ಮಕ್ಕಿನಿಂದ ಈ ಕರ್ನಾಟಕದಲ್ಲಿ 36 ಮರ್ಡರ್ಗಳಾಗಿದೆ ಅಂತೇಳಿ ಇಚ್ಛೆ ಪಡ್ತೇನೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ ಅಂತೇಳಿ ಇಚ್ಛೆ ಪಡ್ತೇನೆ.
ಸರ್, ಸುಹಾಸ್
PFIಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ವಿಚಾರವನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರೊಂದು ಗ್ಯಾಂಗೇ ಇದ್ದಾರೆ. ಮರ್ಡರ್ ಮಾಡೋದೇ ಒಂದು ಗ್ಯಾಂಗು, ಒಪ್ಕೊಳ್ಳೋದೇ ಒಂದು ಗ್ಯಾಂಗ್. ಆ ರೀತಿ ವ್ಯವಸ್ಥೆಯನ್ನು ಕೂಡ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕುಮ್ಮಕ್ಕು ಈ ಕಾಂಗ್ರೆಸ್ ಸರ್ಕಾರ. ಇವತ್ತು DJ ಹಳ್ಳಿ ಇರ್ಬೋದು, KJ ಹಳ್ಳಿ ಇರ್ಬೋದು, ಆ ಪೊಲೀಸ್ನವರನ್ನೇ ಬೆರೆಸಿ ಕಲ್ಲು ಹೊಡೆದಂಥವ್ರಿಗೆ ಆ ಕೇಸನ್ನೇ ವಿಡ್ರಾ ಮಾಡುವಂಥ ಕೆಲಸವನ್ನು ಮಾಡಿದ್ರಲ್ಲ. ಹಾಗಿದ್ದಾಗ ಅವ್ರಿಗೆ ಕುಮ್ಮಕ್ಕು ಕೊಡುವಂಥ ಕೆಲಸವನ್ನು ಅವ್ರು ಇವತ್ತು ಏನಂತಾರೆ, ಮಾಡೋದೆಲ್ಲ ಮಾಡೋಣ, ಮತ್ತೆ ಇಂದ ಕೇಸ್ ವಿಡ್ರಾ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಸರ್ಕಾರ ಮಾಡ್ಕೊಳ್ತಾ ಅಂತ ಹೇಳುವಂಥದ್ದು ಜನರಿಗೆ ಅಭಿಪ್ರಾಯ ಬಂದುಬಿಟ್ಟಿದೆ. ಹಾಗಾಗಿ ಇವತ್ತು ಎಲ್ಲರ ಮಧ್ಯದಲ್ಲಿ ಮರ್ಡರ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರಿಂದ ನಾವು ತೀವ್ರವಾಗಿ ವಿರೋಧಿಸ್ತೇವೆ. ನಾನು ಈಗ ಒತ್ತಾಯ, ನಾವೆಲ್ಲರೂ ಒತ್ತಾಯ ಹಾಕ್ತೇವೆ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಈ ಸರ್ಕಾರವನ್ನು ಬರ್ಖಾಸ್ತು ಮಾಡಬೇಕು, ಹೊಸ ಸರ್ಕಾರ ಬರುವಂಥ ಚುನಾವಣೆಗೆ ಹೋಗುವಂಥ ವ್ಯವಸ್ಥೆನ, ಜನಾದೇಶವನ್ನು ಪಡೆಯುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಒತ್ತಾಯ ಕೂಡ.
ಈ ಘಟನೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಜರಂಗ ದಳದ ಪ್ರಮುಖ ಗೋರಕ್ಷಕ ಸುಹಾಸ್ ಶೆಟ್ಟಿಯ ಹತ್ಯೆಯ ವಿಡಿಯೋ ಚಿತ್ರಗಳನ್ನು ನಾವು ನೋಡಿದ್ವಿ. ಹತ್ಯೆ ಆಗಿದೆ. ಈ ಹತ್ಯೆಯ ಕಾರಣಗಳನ್ನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ನಮಗೆಲ್ಲ ಅಚ್ಚರಿ ಆಗುತ್ತೆ. ಯಾವುದೋ ಒಂದು ಹತ್ಯೆಯ ಪ್ರತೀಕಾರ ಅಂತ ಹೇಳಿದ್ರೆ ಬಿಂಬಿಸುವಂತ, ಇನ್ಯಾರ್ದೋ ವಿಚಾರಕ್ಕೆ ಸಂಬಂಧಪಟ್ಟು ಕೊಲೆ ಆಗಿದೆ ಅಂತ ಹೇಳುವಂಥದ್ದು, ಅವರೊಂದು ರೌಡಿ ಶೀಟರ್ ಅದಕ್ಕಾಗಿ ಕೊಲೆ ಆಗಿದೆ ಅಂತ ಹೇಳುವಂಥದ್ದನ್ನ ಉಲ್ಲೇಖ ಮಾಡಿ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಹೋಗ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನೈಜವಾಗಿ ಸುಹಾಸ್ ಶೆಟ್ಟಿ ಒಬ್ಬ ಬಜರಂಗ ದಳದ ಕಾರ್ಯಕರ್ತ. ಹಿಂದೂಗಳಿಗೆ ಅನ್ಯಾಯ ಆದಾಗ ಅವರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಿದ್ದವರು. ಅಕ್ರಮವಾಗಿ ಗೋವನ್ನು ಕಡಿಯುವ ಸಂದರ್ಭದಲ್ಲಿ ಅಲ್ಲಿ ಹೋಗಿ ತೆರಳಿ ಆ ಗೋವನ್ನು ರಕ್ಷಣೆ ಮಾಡ್ತಾ ಇದ್ರು. ಮತಾಂತರ ಅಟ್ಟಹಾಸ ಮೆರೆದಾಗ ಯುವಕರ ಗುಂಪು ಕಟ್ಟಿಕೊಂಡು ಅವರ ಎದುರಿಸಕ್ಕಂಥ ಕೆಲಸ ಮಾಡ್ತಿದ್ರು. ದೇಶದ್ರೋಹಿಗಳು ಚಟುವಟಿಕೆಗಳು ನಡೆದಂತ ಸಂದರ್ಭದಲ್ಲಿ ಅದರ ವಿರುದ್ಧ ಯುವಕರ ಪಡೆಯನ್ನು ಕಟ್ಟಿಕೊಂಡು ಹೋರಾಟನ ಮಾಡ್ಕೊಳ್ತಾ ಇದ್ರು. ಮತಾಂತರದಂತ ಕೆಲಸಗಳು ಆಯ್ತಾ ಇರುವ ಸಂದರ್ಭದಲ್ಲಿ ಹಿಂದೂ ಯುವತಿಯರ ರಕ್ಷಣೆ ಮಾಡ್ತಕ್ಕಂಥ ದೊಡ್ಡ ತಂಡವನ್ನು ಕಟ್ಟಿಕೊಂಡು ಕೆಲಸ ಮಾಡ್ತಿದ್ರು. ಅಂದ್ರೆ ಒಂದು ಹಿಂದೂ ಸಮಾಜವನ್ನ ಒಂದು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಂಥ ಅತ್ಯುಗ್ರವಾದಂಥ ಒಬ್ಬ ಕಾರ್ಯಕರ್ತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿ ಕಾರ್ಯಕರ್ತರನ್ನ ಕೊಲೆ ಮಾಡಿ ಇಡೀ ಹಿಂದೂ ಸಮಾಜವನ್ನ ಒಂದು ಕೆಣಕುವ ಹಾಗೆ ಹಿಂದೂ ಸಮಾಜದಲ್ಲಿ ಯುವಕರು ಕೆಲಸ ಮಾಡಬಾರದು ಮುಂದಕ್ಕೆ ಅಂತ ಹೇಳ್ತಕ್ಕಂಥ ಒಂದು ಸಂದೇಶನ ಕೊಡುವ ಕಾರಣಕ್ಕಾಗಿ ಈ ಕೊಲೆಯನ್ನು ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನ ಮೇಲ್ನೋಟಕ್ಕೆ ನಾವೆಲ್ಲ ಗಮನಿಸಿದಾಗ ಅನಿಸುತ್ತೆ ಬಂಧುಗಳೇ. ಆದ್ರೆ ಹತ್ಯೆ ಮಾಡಿದವ್ರಿಗಿರ್ಬೋದು, ಆ ಸಂಘಟನೆಯ ಅದಕ್ಕೆ ಸಹಕಾರ ಕೊಟ್ಟಂತವ್ರು ಇರ್ಬೋದು, ಆ ವಿಡಿಯೋಗಳು ನೋಡಿದಾಗ ಅನಿಸುತ್ತೆ ಅವರು ಡಿಕ್ಕಿ ಮಾಡಿದ ರೀತಿ, ಆ ಅಟ್ಯಾಕ್ ಮಾಡಿದ ರೀತಿ, ಅವರು ಹೊರಟು ಹೋಗುವ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಸಹಕಾರಗಳನ್ನು ಮಹಿಳೆಯರಾದಿಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇದೊಂದು ವ್ಯವಸ್ಥಿತ ಹೋದಂಥ ಕೊಲೆ ಅಂತ ಹೇಳುವಂಥದ್ದು ಸಾರಸಗಟಾಗಿ ನಾವೆಲ್ಲ ಒಪ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಆ ವಿಡಿಯೋ ಚಿತ್ರಣದಲ್ಲಿ ನೋಡಿದರೆ ಕಾಣುತ್ತೆ. ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ಹಿಂದುತ್ವಕ್ಕೆ ಈ ದೇಶದಲ್ಲಿ ಕೆಲಸ ಮಾಡಲೇಬಾರ್ದ ಅಥವಾ ಕರ್ನಾಟಕದಲ್ಲಿ ಮಾಡಲೇಬಾರ್ದ? ಹಿಂದೂಗಳು ಯಾವತ್ತೂ ಇತರರ ಮೇಲೆ ಅಥವಾ ಬೇರೆ ಜನಾಂಗದ ಮೇಲೆ ಯಾವತ್ತೂ ನಾವು ದ್ವೇಷವನ್ನು ಕಾರಿದವರಲ್ಲ. ಆದರೆ ನಮ್ಮ ಸಮಾಜದ ಮೇಲೆ ಏನಾದ್ರು ಅತಿಕ್ರಮಣ ಆದಾಗ ಅದಕ್ಕೆ ರಿಯಾಕ್ಷನ್ ಮಾಡುವಂಥ ಸಹಜವಾಗಿ ಆಗುವಂಥದ್ದು. ಅದನ್ನ ಒಂದು ರೀತಿಯಲ್ಲಿ ಹಿಮ್ಮೆಟ್ಟಿಸಬೇಕು ಅಂತ ಹೇಳುವ ಈ ಷಡ್ಯಂತ್ರ ಏನಾದ್ರು ಮಾಡಿದ್ರೆ ನಿಜವಾಗ್ಲೂ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಕಾರಣ ನೇರವಾಗಿ ಸರ್ಕಾರ.
ಈ ಸರ್ಕಾರ ಹಲವಾರು ಕೊಲೆಗಳು ನಡೆಯಿತು. ಇವತ್ತು ಈ ಸರ್ಕಾರ ಇದೆ ಅಂತ ಹೇಳುವ ಒಂದು ಭರವಸೆಯೊಟ್ಟಿಗೆ ಈ ವಿಚಿತ್ರಕಾರಿ ಶಕ್ತಿಗಳು ಮತ್ತೆ ಪುಟಿದೆದ್ದು ಈಗ ಹಿಂದೂ ಸಮಾಜದ ವಿರುದ್ಧ ಈ ರೀತಿಯ ಕೊಲೆ, ಕೊಲೆ ಯತ್ನ, ಈಗ ಅಪಹರಣ, ಈ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಇದೆ. ಇದನ್ನು ಇಡೀ ಹಿಂದೂ ಸಮಾಜ ಅಲ್ಲ, ನಾಗರಿಕ ಸಮಾಜ ಒಕ್ಕೊರಲಾಗಿ ಇದನ್ನು ವಿರೋಧಿಸಬೇಕಾಗಿದೆ ಬಂಧುಗಳೇ. ಇವತ್ತು ಈ ಒಂದು ಕೊಲೆ ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅಂತ ಹೇಳೋದನ್ನು ತನಿಖೆ ಮಾಡಬೇಕು. ಇದೊಂದು ವ್ಯವಸ್ಥಿತ ಷಡ್ಯಂತ್ರ, ವ್ಯವಸ್ಥಿತವಾದ ಪಿತೂರಿ, ಇದರಿಂದ ದೊಡ್ಡ ಜಾಲ ಇದೆ. ಈ ಕೊಲೆಗೆ ಸಂಬಂಧಪಟ್ಟವರ ಜೊತೆಗೆ ಅದಕ್ಕೆ ಪ್ರೇರಣೆ ಕೊಟ್ಟಂಥವ್ರನ್ನ, ಸಹಕಾರ ಕೊಟ್ಟವ್ರನ್ನ ಈ ಸರ್ಕಾರ ಹಿಡಿಯದೆ ಹೋದರೆ ನಾವೆಲ್ಲರೂ ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಅನಿವಾರ್ಯವಾಗಿ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಸುಹಾಸ್ ಶೆಟ್ಟಿಯ ಮನೆಯವರಿಗೆ ಆ ದೇವರು ಒಂದು ಶಾಂತಿಯನ್ನು ಕೊಡಲಿ, ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ, ಆ ಕುಟುಂಬಕ್ಕೆ ಒಂದು ಸಾಂತ್ವನ ಸಿಗುವಂಥ ಕೆಲಸ ಆಗಲಿ. ಈ ಸಂದರ್ಭದಲ್ಲಿ ಇನ್ನು ಮುಂದಕ್ಕೆ ಹಿಂದೂ ಕಾರ್ಯಕರ್ತರು ಈ ರೀತಿ ಆದಾಗ ನಾವೆಲ್ಲರೂ ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಸೃಷ್ಟಿ ಆಗೋದು ಬೇಡ. ದಯವಿಟ್ಟು ಈ ಸರ್ಕಾರ, ಸಿದ್ದರಾಮಯ್ಯನವರು ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡೋದನ್ನು ಬಿಟ್ಟು ಹಿಂದೂಗಳ ಪರವಾಗಿ ರಕ್ಷಣೆ ಕೊಡತಕ್ಕಂಥ ಕೆಲಸವನ್ನು ಮಾಡಬೇಕು. ಒಂದು ವರ್ಗಕ್ಕೆ ಈ ಸರ್ಕಾರ ಅಲ್ಲ, ಈ ಸರ್ಕಾರಕ್ಕೆ ಎಲ್ಲ ವರ್ಗದವರು ಇವತ್ತು ಮತವನ್ನು ಹಾಕಿದ್ದಾರೆ. ಈ ಸರ್ಕಾರದ ಮುಖ್ಯ ಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು ಅಥವಾ ಹೋಮ್ ಮಿನಿಸ್ಟರ್ ಇರ್ಬೋದು, ಅರ್ಥ ಮಾಡ್ಕೊಳ್ಬೇಕು ಈ ದೇಶದಲ್ಲಿ ಜನರ ಮಾನಸಿಕತೆ ಹೆಂಗೆ ಬದಲಾಗ್ತಾ ಇದೆ ಅಂತೇಳಿ. ಮೊನ್ನೆ ಕಾಶ್ಮೀರದಲ್ಲಿ ಆ ಏನು ಭಯೋತ್ಪಾದಕರು ಇವತ್ತು ಏನು ಕೊಲೆ ಮಾಡಿದರು, ಆ ಸಂದರ್ಭದಲ್ಲಿ ಆ ಕೊಲೆ ಮಾಡ್ತಿದ್ದವರ ಜಾತಿಯನ್ನು ಎಲ್ಲೂ ಕೇಳಿಲ್ಲ, ಧರ್ಮವನ್ನು ಮಾತ್ರ ಕೇಳಿದರೆ. ಅರ್ಥ ಮಾಡ್ಕೊಳ್ಬೇಕು, ಈ ರಾಜ್ಯದಲ್ಲಿ ಇವತ್ತು ಕೊಲೆಗಳು ಆಗ್ತಾ ಇದೆ ಅಂತ ಹೇಳಿದ್ರೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಆಗ್ತಾ ಇರ್ತಕ್ಕಂಥದ್ದು ಮಂಗಳೂರಲ್ಲಿ ನಾವು ಬಹಳಷ್ಟು ಸಮಯದಲ್ಲಿ ನೋಡ್ತಾ ಇದ್ದೀವಿ. ಬಹುಶಃ ಈ ರೀತಿಯ ಜಿಹಾದಿ ಮನಸ್ಸು ಇವತ್ತು ನಮ್ಮ ಕಾಲ ಬುಡದಲ್ಲಿದೆ. ಇದನ್ನ ಹಿಮ್ಮೆಟ್ಟತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು, ಈ ಸರ್ಕಾರವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತೇವೆ ನಾವು.
ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಬಿಬಿ ಭಾರತೀಶ್, ಬಿಜೆಪಿ ಹಿಂದೂಪರ ಸಂಘಟನೆಗಳ ಪ್ರಮುಖರಾದ ಎಂಎಂ ಚರಣ್, ಗೌತಮ್, ಎಂಡಿ ಕೃಷ್ಣಪ್ಪ, ಉಮಾಶಂಕರ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.